ನಮಸ್ಕಾರ, ನಾನು ಶುಭಾ. ಚಕ್ಲಿ ಮೇಕರ್ ಒಳಗಡೆ ಕೊಬ್ಬರಿ ತುಂಡುಗಳನ್ನ ಹಾಕಿ ನೋಡಿ, ನೀವೇ ಶಾಕ್ ಆಗ್ತೀರಿ. ಮೊದಲನೇ ಟಿಪ್ಸು, ಸೇವಂತಿ, ರೋಸ್ ಇವು ಯಾವುದೇ ಹೂ ತಗೊಂಡಾಗ ಸ್ಮೆಲ್ ಇರಲ್ಲ. ಇವಾಗ ಎಲ್ಲ ಸೀಸನಲ್ಲಿ ನಮಗೆ ಮಲ್ಲಿಗೆ, ಸಣ್ಣ ಮಲ್ಲಿಗೆ ಇವು ಸಿಕ್ಕಲ್ವಲ್ಲ ಸ್ಮೆಲ್ ಇರೋವು. ಆ ಟೈಮಲ್ಲಿ ಈ ಹೂ ಇದ್ದರೆ ಇದು ಒಂದೊಳ್ಳೆ ಘಮ ಬರಬೇಕು ದೇವ್ರ ಮನೇಲಂದರೆ ಸ್ವಲ್ಪ ರೋಸ್ ವಾಟ್ರಲ್ಲಿ ಡಿಪ್ ಮಾಡಿ ಮತ್ತು ದೇವ್ರಿಗಿಟ್ಟರೆ ಒಂದೊಳ್ಳೆ ಘಮ ಬರ್ತಾ ಇರುತ್ತೆ. ದೇವ್ರ ಫೋಟೋಗಳನ್ನ ಒರೆಸೋವಾಗ ತೇವದ ಬಟ್ಟೆಯಲ್ಲಿ ಒರೆಸ್ಬಾರ್ದು, ಮೊದಲು ವಿಭೂತಿ ಚಿಮ್ಕಿಸ್ಬಿಡಿ, ಮತ್ತೆ ಒಣಗಿರೋ ಬಟ್ಟೆಯಲ್ಲಿ ಒರೆಸಿ ಮತ್ತೆ ತೇವದ ಬಟ್ಟೆಯಲ್ಲಿ ಒರೆಸಿ. ಹಿಂಗೆ ಮಾಡೋದ್ರಿಂದ ನಿಮ್ಮ ದೇವ್ರ ಫೋಟೋಗಳು ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ನಾನು ಒರೆಸ್ಬಿಟ್ಟು ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಿದೆಯೋ, ಟ್ರೈ ಮಾಡಿ ನೋಡಿ. ಚಿಕ್ಕ ಮಿಕ್ಸಿ ಜಾರ್ಗೆ ಕೊಬ್ಬರಿ ಸಣ್ಣಗೆ ಕಟ್ ಮಾಡಿದ್ನಲ್ಲ, ಇದನ್ನು ಹಾಕ್ಕೊತಾ ಇದ್ದೀನಿ ನೋಡಿ. ನೀರೇನು ಹಾಕ್ಕೋಬಾರ್ದು, ಹಂಗೆ ರುಬ್ಕೊಂಬನ್ನಿ. ಒಂದು ಕಪ್ಪಷ್ಟಿತ್ತು. ಗ್ಯಾಸ್ ಮೇಲೆ ಬಾಣಲಿ ಒಂದು ಇಕ್ಕೊಂಡು ಒಂದು ಕಪ್ಪು ಕೊಬ್ಬರಿನ ಹಾಕ್ಕೊಂಡು ಒಂದು ಟೇಬಲ್ ಸ್ಪೂನಷ್ಟು ತುಪ್ಪ ನಿಧಾನವಾಗಿ ಹುರ್ಕೊಳ್ರಿ. ಅಂದರೆ ಗ್ಯಾಸ್ ಹೈ ಫ್ಲೇಮಲ್ಲಿ ಇಕ್ಕೊಂಡು ಹುರಿಯೋಕ್ಕೆ ಹೋಗಬೇಡಿ, ಲೋ ಫ್ಲೇಮಲ್ಲಿ ಇಲ್ಲ ಮೀಡಿಯಮ್ ಫ್ಲೇಮಲ್ಲಿ ಇಕ್ಕೊಂಡು ಹುರ್ಕೊತಾ ಇದ್ದೆ. ನೆಕ್ಸ್ಟ್ ಇನ್ನೊಂದು ಕಡೆ ಅದೇ ಕಪ್ಪಲ್ಲೇ ಒಂದು ಕಪ್ಪಷ್ಟು ಬೆಲ್ಲ ಸ್ವಲ್ಪ ಪುಡಿ ಮಾಡಿ ಹಾಕ್ಕೊಂಡಿದ್ದೆ. ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ಹೊತ್ತು ಮಿಕ್ಸ್ ಮಾಡಿಕೊಂಡ್ರೆ ನೋಡಿ ಬೆಲ್ಲ ಎಲ್ಲ ಕರಗಿದೆ. ಮತ್ತು ಇದೇ ಬಾಣಲಿಗೆ ಸ್ಟ್ರೈನರಲ್ಲಿ ಸೋದಿಸ್ಬಿಟ್ಟು ಸೇರಿಸಿ ಬೆಲ್ಲನೂ. ಬೆಲ್ಲನ ಯಾವತ್ತೂ ಹಂಗೆ ಡೈರೆಕ್ಟಾಗಿ ಸೇರ್ಸೋಕ್ಕೆ ಹೋಗಬೇಡಿ, ಬೆಲ್ಲ ಅಲ್ಲಿ ಕಲ್ಲು ಎಲ್ಲ ಇರುತ್ತಲ್ವ. ಮತ್ತು ಗ್ಯಾಸ್ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡೆ ಚೆನ್ನಾಗಿ ಹುರ್ಕೋಬೇಕು, ಗಟ್ಟಿ ಬರ್ತಾ ಇರುತ್ತೆ. ಏಲಕ್ಕಿ ಒಂದು ನಾಲ್ಕು ಕುಟ್ಟಿರೋದು ಸೇರಿಸ್ಕೊತಾ ಇದ್ದೀನಿ. ಇದನ್ನು ಹಾಕಿದ್ಮೇಲೆ ಚೆನ್ನಾಗಿ ಹುರ್ಕೋಬೇಕು, ಸ್ವಲ್ಪ ಗಟ್ಟಿ ಬರಬೇಕು. ನಾನು ಬಾದಾಮಿ ಸ್ವಲ್ಪ ಕುಟ್ಟಿರೋದು. ನಿಮ್ಮ ಮನೇಲಿ ಇನ್ನೂ ಡ್ರೈ ಫ್ರೂಟ್ಸ್ ಇದ್ದರೆ ಗೋಡಂಬಿ ಎಲ್ಲ ಸೇರಿಸ್ಕೋಬೋದು. ನನ್ನ ಹತ್ರ ಗೋಡಂಬಿ ಇರಲಿಲ್ಲ, ಖರ್ಜೂರ ಇತ್ತು. ಖರ್ಜೂರನೂ ಒಂದು ಸ್ವಲ್ಪ ಪುಡಿ ಮಾಡೇ ಸೇರಿಸಿದ್ದೀನಿ. ಇಲ್ಲ ನಮ್ಮ ಹತ್ರ ಡ್ರೈ ಫ್ರೂಟ್ಸೇ ಇಲ್ಲ ಅನ್ನೋರು ಹಂಗೆ ಮಾಡ್ಕೊಳ್ಳಿ. ನೋಡಿ, ಉಂಡೆಗೆ ಬರ್ತಾ ಇದೆಯಲ್ಲ, ಇವಾಗ ಗ್ಯಾಸ್ ಫ್ಲೇಮ್ ಆಫ್ ಮಾಡಿಬಿಡಿ. ಮತ್ತು ಚಕ್ಲಿ ಮೇಕರ್ ತಗೋಬೇಕು. ಚಕ್ಲಿ ಮೇಕರ್ ಕೆಳಗಡೆ ಯಾವುದಾದ್ರೂ ಪ್ಲೇಟ್ ಒಂದು ಹಾಕ್ಕೊಳ್ಳಿ. ಒಂದು ಸ್ವಲ್ಪ ತುಪ್ಪ ಅಪ್ಲೈ ಮಾಡ್ಕೊಂಡಿದ್ದೀನಿ. ಆ ಉಂಡೆ ಮಾಡಿ ಅದರೊಳಗಡೆಗೆ ಹಾಕ್ಕೊಂಡು ಸ್ವಲ್ಪ ಪ್ರೆಸ್ ಮಾಡಿ, ಹಿಂಗೆ ಸ್ವಲ್ಪ ಪ್ರೆಸ್ ಮಾಡಿದ್ರೆ ನೋಡಿ ಈ ಪೇಡ ಎಲ್ಲ ಬರುತ್ತಲ್ಲ, ಸೇಮ್ ಹಂಗೆ ಶೇಪ್ ಬಂದುಬಿಡುತ್ತೆ. ಇಲ್ಲ ನಾವು ಬರ್ಫಿ ಥರ ಮಾಡ್ಕೊತೀವಿ ತಟ್ಟೆಗೆ ಅಲ್ಲಿ ಅಂದರೆ ಹಂಗೆ ಬೇಕಾದರೂ ಮಾಡ್ಕೋಬೋದು, ಇಲ್ಲ ಉಂಡೆ ಆದರೂ ಕಟ್ಕೋಬೋದು. ಇದು ಡಿಫ್ರೆಂಟಾಗಿರುತ್ತೆ. ಇದ್ರ ಮೇಲೆ ಪಿಸ್ತಾ ಇಲ್ಲ ಬಾದಾಮಿಯಲ್ಲಿ ನೀವು ಡೆಕೋರೇಟ್ ಮಾಡ್ಕೋಬೋದು. ನೋಡಿ, ನನ್ನ ಹತ್ರ ಬಾದಾಮಿ ಇತ್ತು, ಇದರಲ್ಲಿ ಡೆಕೋರೇಟ್ ಮಾಡ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ತಿನ್ನೋಕ್ಕೆಂತೂ, ಟ್ರೈ ಮಾಡಿ ನೋಡಿ. ನಾವು ದೇವ್ರಿಗೆ ಬಳಸ್ಬಿಟ್ಟಿರೋ ಹೂನು ಹಾರನೆಲ್ಲ ಏನು ಮಾಡ್ತೀವಿ, ಗಿಡದ ಮೇಲೆ ಇಲ್ಲಾಂದರೆ ನೀರಲ್ಲಿ ಬಿಸಾಕ್ತೀವಲ್ಲ, ಹಂಗೆಲ್ಲ ಬಿಡಿಸ್ಕೊಬಿಟ್ಟು ನೀವು ಗ್ಯಾಸ್ ಮೇಲೆ ಒಂದು ಬಾಣಲಿ ಇಕ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಹುರ್ಕೋಬೇಕು. ನೋಡಿ, ಸ್ವಲ್ಪ ಹೊತ್ತು ಹುರ್ಕೊಂಡಾದ್ಮೇಲೆ ತಣ್ಣಗಾಗ ಅಷ್ಟೊತ್ತಿಗೆ ತೆಂಗಿನ ನಾರು ಸ್ವಲ್ಪ ಬಿಡಿಸ್ಬಿಟ್ಟು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳಿ. ಚಿಕ್ಕ ಮಿಕ್ಸಿ ಜಾರ್ಗೆ ಹಾಕ್ಕೋಬೋದು, ಇಲ್ಲ ದೊಡ್ಡ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಒಂದು ಸತಿ ಚೆನ್ನಾಗಿ ಪುಡಿ ಮಾಡ್ಕೊಂಬನ್ನಿ. ಅದರಲ್ಲಿ ಪುಡಿ ಪುಡಿ ಎಲ್ಲ ಕೆಳಗಡೆ ಇರುತ್ತೆ, ನಾರು ಮಾತ್ರ ತೆಗೆದುಬಿಡಿ. ನೋಡಿ, ಈ ಪುಡಿ ಬೇಕು ನಮಗೆ.
ಪಲಾವ್ ಎಲೆ ಒಂದು ನಾಲ್ಕು ಮುರಿದ್ಬಿಟ್ಟು ಮಿಕ್ಸಿ ಜಾರ್ಗೆ ಸೇರಿಸ್ಬಿಡಿ. ಲವಂಗ ಒಂದು ಐದರಿಂದ ಆರು, ಸಾಂಬ್ರಾಣಿ ಒಂದು ಟೇಬಲ್ ಸ್ಪೂನಷ್ಟು, ಕರ್ಪೂರ ಒಂದು ಟೇಬಲ್ ಸ್ಪೂನಷ್ಟು. ಮತ್ತು ನೀವು ದೇವ್ರಿಗೆ ಪೂಜೆಗೆ ಬಳಸೋ ಕರ್ಪೂರ ಮತ್ತು ನಾವು ಹುರಿದಿಟ್ಟಿದ್ವಲ್ಲ ಹೂಗಳು, ಆ ಹೂಗಳನ್ನೂ ಸೇರಿಸ್ಬಿಡಿ. ಮತ್ತು ಪೌಡ್ರು ಮಾಡ್ಕೊಂಬನ್ನಿ. ಪೌಡ್ರು ಮಾಡ್ಕೊಂಬಂದು ಒಂದೊಳ್ಳೆ ಸ್ಮೆಲ್ ಇರುತ್ತೆ. ಮತ್ತು ಇದಕ್ಕೆ ಏನು ಸೇರಿಸ್ಬೇಕೋ ತೋರಿಸ್ತೀನಿ ಬನ್ನಿ. ಗೋಧಿ ಹಿಟ್ಟು ಎರಡು ಸ್ಪೂನಷ್ಟು, ಶ್ರೀಗಂಧ ಪುಡಿ, ಗಂಧದ ಪುಡಿ ಇದು ಒಂದು ಟೇಬಲ್ ಸ್ಪೂನು, ಜೇನುತುಪ್ಪ ಒಂದು ಟೇಬಲ್ ಸ್ಪೂನು, ತುಪ್ಪ ಒಂದು ಟೇಬಲ್ ಸ್ಪೂನಷ್ಟು. ಮತ್ತು ಗಂಗಾ ಜಲ್ಲಿತ್ತು ನನ್ನ ಹತ್ರ, ಅಮ್ಮ ಅವರು ಹೋದಾಗ ನಮ್ಮಮ್ಮ ಹೋಗಿದ್ದರು, ಅವ್ರು ತಂದು ಕೊಟ್ಟಿದ್ರು. ಇದಿಲ್ಲ ಅಂದರೆ ರೋಸ್ ವಾಟರ್ ಸೇರಿಸ್ಬೋದು. ನಾನು ಗಂಗಾ ಜಲ್ಲಿತ್ತು ಅದನ್ನೇ ಸೇರಿಸಿದ್ದೀನಿ ಒಂದು ಟೇಬಲ್ ಸ್ಪೂನು. ಎಳ್ಳೆಣ್ಣೆ ಒಂದು ಟೇಬಲ್ ಸ್ಪೂನು. ಇದು ಇಲ್ಲ ನಾವು ರೆಗ್ಯುಲರ್ ಬಳಸ್ತೀರಲ್ಲ ಆಯಿಲು, ಕೊಕೊನೆಟ್ ಆಯಿಲು, ಅದನ್ನು ಬೇಕಾದರೂ ಸೇರಿಸ್ಕೊಂಡು ಇವಾಗ ರುಬ್ಕೊಂಬರ್ಬೇಕು. ಅಕಸ್ಮಾತ್ ಸ್ವಲ್ಪ ಕಮ್ಮಿ ಬಂದಿದೆ ಅಂದರೆ ಸ್ವಲ್ಪ ತುಪ್ಪ ಸೇರಿಸ್ಕೋಬೋದು. ನೋಡಿ, ನಂದು ಕರೆಕ್ಟಾಗಿ ಸರಿ ಹೋಗಿದೆ. ಉಂಡೆಗೆ ಬರಬೇಕು. ಅಕಸ್ಮಾತಾಗಿ ಉಂಡೆಗೆ ಬರಲಿಲ್ಲ ಅಂದರೂ ನೀವು ತುಪ್ಪ ಸೇರಿಸ್ಕೊಂಡೇ ಮಾಡಿ. ಆದಷ್ಟು ನೀರು ಸೇರ್ಸೋಕ್ಕೆ ಹೋಗಬೇಡಿ. ತುಪ್ಪ ಆಗಲಿ ಎಳ್ಳೆಣ್ಣೆ ಆಗಲಿ ಸೇರಿಸ್ಕೊಂಡು, ಇಲ್ಲ ಕೊಕೊನಟ್ ಆಯಿಲ್ ಬೇಕಾದರೂ ಸೇರಿಸ್ಕೊಂಡು, ಸೇಮ್ ನಾನು ಅಂಗೈಯಲ್ಲಿ ಇಕ್ಕೊಂಡು ಮಾಡ್ತಾಯಿದ್ದೀನಲ್ಲ ಆ ಥರ ಶೇಪ್ಸ್ ಕೊಡ್ಬೇಕು ನೀವು. ಧೂಪ ಸ್ಟಿಕ್ಸು ಇದನ್ನು ಎಲ್ಲ ರೆಡಿ ಮಾಡಿಬಿಟ್ಟು ಒಂದು ಪ್ಲೇಟಲ್ಲಿ ಇಕ್ಕಿ ಬಿಸಿಲಲ್ಲಿ ಇಟ್ಬಿಡಿ. ಎರಡು ಇಲ್ಲ ಮೂರು ದಿನ ಇಡಬೇಕು. ಅಂದರೆ ಬಿಸಿಲು ಜಾಸ್ತಿ ಇದ್ದರೆ ಎರಡು ದಿನಕ್ಕೆ ಒಣಗೋಗುತ್ತೆ. ನಂದೊಂದು ಮೂರು ದಿನ ತಕ್ಕೊಂತು. ಮೂರು ದಿನ ಆದಮೇಲೆ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಒಂದು ಬೆಳಗ್ಬಿಟ್ಟು ತೋರಿಸ್ತಾ ಇದ್ದೀನಿ ನೋಡಿ. ಸ್ಮೆಲ್ ಅಂತೂ ತುಂಬ ಚೆನ್ನಾಗಿರುತ್ತೆ, ಪಾಸಿಟಿವ್ ಫೀಲ್ ಆಗುತ್ತೆ. ಟ್ರೈ ಮಾಡಿ. ತೆಂಗಿನ ನಾರು ಎಲ್ಲ ನೀವು ಬಿಸಾಕ್ಬಿಡ್ತೀರಲ್ಲ, ಬಿಸಾಕೋ ಬದಲು ಒಂದು ಸತಿ ಹಿಂಗೆ ಟ್ರೈ ಮಾಡಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ಪ್ಲೀಸ್ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದು ಮರಿಬೇಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. Thank you friends.